ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಿನ್ನೆ ವಿಡಿಯೋದಲ್ಲಿ ನಿಮಗೆ ರಾಗಿ ಮಾಲ್ಟನ್ನು ಹೇಗೆ ರೆಡಿ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸಿದ್ದೆ. ಅಂದರೆ ಏನೇನೆಲ್ಲ ಹಾಕಿದ್ದೀನಿ ಮತ್ತು ಹೇಗೆ ಮಾಡ್ತೀನಿ, ಅಂದರೆ ಹೇಗೆಲ್ಲ ಪ್ರಿಪೇರ್ ಮಾಡ್ತೀನಿ ಅನ್ನೋ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ನಾನು ರಾಗಿ ಮಾಲ್ಟನ್ನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಅದರಲ್ಲೂ ಮೂರು ರೀತಿಯಲ್ಲಿ ನಾವು ರಾಗಿ ಮಾಲ್ಟನ್ನು ಕುಡಿಬೋದು. ನಾನು ಹೇಗೆ ಮಾಡಿದೆ ಅಂತ ಹೇಳಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ನಾನಿಲ್ಲಿ ಗಂಜಿ ಮಾಡೋದಕ್ಕೆ, ಅಂದರೆ ಮಾಲ್ಟನ್ನು ರೆಡಿ ಮಾಡಿರೋದಕ್ಕೆ ನೀರನ್ನು ಇಟ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಒಂದು 2 ಲೋಟದಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನಾವು ರಾಗಿ ಗಂಜಿ ಮಾಡ್ತೀವಿ ನೋಡಿ, ಸೇಮ್ ಅದೇ ಇರುತ್ತೆ, ಸ್ವಲ್ಪ ಚೇಂಜ್ ಇರುತ್ತೆ. ಅದು ರಾಗಿ ಗಂಜಿ ಅಂದರೆ ಬರೀ ರಾಗಿ ಅಷ್ಟೇ ಹಾಕಿರ್ತೀವಿ, ರಾಗಿ ಹಿಟ್ಟನ್ನು ಅಷ್ಟೇ ಹಾಕಿರ್ತೀವಿ. ಇದು ನಾವು ಎಲ್ಲ ಕಾಳುಗಳನ್ನ ಹಾಕಿ ಮಾಡಿರೋದ್ರಿಂದ ಇದು ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಳುತ್ತೆ ಕುದಿಯೋದಕ್ಕೆ. ನಾವು ಚೆನ್ನಾಗಿ ಕುದಿಸ್ಬೇಕು. ಇವಾಗ ನಾನಿಲ್ಲಿ 3 ಸ್ಪೂನಷ್ಟು ನಾನು ಏನು ಮಾಲ್ಟ್ ಪೌಡರ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನಿವಾಗ ಸ್ವಲ್ಪ ಗಂಟೆ, ಒಂದು ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ನಯಸ್ಸಿಗೆ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಏನಾರ ಗಂಟಿತ್ತು ಅಂದರೆ ನಾವು ನೀರಲ್ಲಿ ಕುದಿಯುವಾಗ ಹಾಕುವಾಗಲೂ ಗಂಟಾಗ್ಬಿಡುತ್ತೆ. ಹಾಗಾಗಿ ಪೂರ್ತಿ ನಯಸ್ಸಿಗೆ ನಾವಿಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ಟ್ರೈ ಮಾಡಿ ನೋಡಿ. ಮತ್ತು ಇದು ಒಂದು ನನ್ನ ಒಂದು ಸಣ್ಣ ಬಿಸ್ನೆಸ್ ಅಂತಲೇ ಹೇಳ್ಬೋದು. ನಿಮಗೆ ಏನಾದರೂ ಬೇಕಿತ್ತು ಅಂದರೆ ನಾನು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ವಾಟ್ಸಪ್ ಮಾಡ್ಬೋದು, ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇವಾಗ ನಾನಿಲ್ಲಿ ಸ್ವಲ್ಪನೂ ಗಂಟಿಲ್ದಂಗೆ ನಾನಿಲ್ಲಿ ಕಲಿಸ್ಕೊಂಡಿದ್ದೀನಿ. ಇವಾಗ ನೀರು ಕುದೀತಾ ಇದೆ. ನೀರು ಕುದಿಯುವಾಗ ನಾನು ಇದನ್ನು ಹಾಕ್ಕೊಳ್ತೀನಿ. ನೀರು ಚೆನ್ನಾಗಿ ಕುದಿಬೇಕು. ರಾಗಿ ಗಂಜಿ ಮಾಡೋದಕ್ಕೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ. ಯಾಕಂದರೆ ರಾಗಿ ಗಂಜಿ ಕುಡಿಯುವಾಗ ಒಬ್ಬೊಬ್ಬರಿಗೆ ಹೊಟ್ಟೆ ಗಟ್ಟಿ ಆಗುತ್ತೆ ಅಂತ ಅಂತಾರೆ, ಹೊಟ್ಟೆ ನೋವು ಬರುತ್ತೆ ಅಂತ ಅಂತಾರೆ. ಅಂಥವರು ಭಯ ಪಡೋ ಹಾಗಿಲ್ಲ. ಇದನ್ನು ಅಂದರೆ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿಸಿದಷ್ಟು ಯಾರಿಗೂ ಕೂಡ ಹೊಟ್ಟೆ ನೋವು ಬರೋದಿಲ್ಲ, ಹೊಟ್ಟೆ ಗಟ್ಟಿ ಆಗುತ್ತೆ ಅಂತ ಅನ್ನೋ ಭಯ ಇಲ್ಲ. ನಾವು ಅರ್ಧ ಬರ್ಧ ಬೇಯಿಸಿದ್ರೆ ಕೆಲವೊಬ್ಬರಿಗೆ ಅದು ಹೊಟ್ಟೆ ಗಟ್ಟಿ ಆಗೋ ಥರ ಆಗುತ್ತೆ. ಇವಾಗ ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕಾಗುತ್ತೆ, ಇಲ್ಲಾಂದರೆ ಗಂಟಾಗುತ್ತೆ, ಬಿಟ್ಟರೆ ಗಂಟಾಗುತ್ತೆ. ಯಾಕಂದರೆ ನಾವು ಎಲ್ಲ ಥರದ್ದು ಕಾಳುಗಳನ್ನ ಹಾಕಿದ್ದೀವಿ, ಮತ್ತು ಏನು ಡ್ರೈ ಫ್ರೂಟ್ಸನ್ನು ಹಾಕಿದ್ದೀವಿ ಅಲ್ವಾ, ಹಾಗಾಗಿ ಗಂಟಾಗುತ್ತೆ. ಅದಕ್ಕಾಗಿ ಸ್ವಲ್ಪ ಬಿಸಿ ಆಗೋವರೆಗೂ ನಾವು ಇದೇ ಥರ ಈ ಥರ ತಿರುತ್ತಾ ಇರಬೇಕು. ಇವಾಗ ನೋಡಿ, ಈ ಥರ ಬಿಡದೆ ಈ ಥರ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗುತ್ತೆ.
ನಿಮಗೆ ಗೊತ್ತಾಗುತ್ತೆ ಅದು ಸ್ವಲ್ಪ ಗಟ್ಟಿ ಬರ್ತಾ ಇದೆ ಅಂತಂತ ಅನ್ನುವಾಗ ಬೇಕಾದರೆ ಕೈ ಬಿಟ್ಟರು ಏನು ಪರವಾಗಿಲ್ಲ. ಒಂದು ಸ್ವಲ್ಪ ಬಿಸಿ ಆಗೋವರೆಗೂ ಇದೇ ಥರ ಕೈ ಆಡಿಸ್ತಾನೆ ಇರಬೇಕು. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಬೇಕಿದ್ರೆ ಈ ಥರ ಕುಡಿದು ನೋಡಿ, ನೀವೇ ಒಂದು ಸಲ ತರಿಸ್ಕೊಳ್ಳಿ, ಒಂದು ಸಲ ತರಿಸ್ಕೊಂಡು ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡಿ, ನಿಮ್ಗೆ ಹೇಗೆ ಅನಿಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ನಾವು ಎಲ್ಲ ಕಾಳುಗಳು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಿ ನೋಡಿ, ಹಾಗಾಗಿ ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಯಾಕಂದರೆ ನಾವು ಪ್ರತಿ ದಿನವೂ ಎಲ್ಲ ಕಾಳುಗಳು ತಿನ್ನೋದಕ್ಕೆ ಆಗಲ್ಲ. ಇವಾಗ ಸಿರಿಧಾನ್ಯಗಳು ಬರುತ್ತೆ ನೋಡಿ, ಸಿರಿಧಾನ್ಯಗಳು ನಾವೇನು ತಿನ್ನೋದೇ ಇಲ್ಲ ನಾವು. ಹಾಗಾಗಿ ಈ ಥರ ಮಾಲ್ಟನ್ನು ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಸಿಗಬೇಕು ಅದೆಲ್ಲ ಪ್ರೋಟೀನ್ಗಳು ಸಿಗುತ್ತೆ ನಮ್ಮ ದೇಹಕ್ಕೆ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನೋಡಿ, ಇವಾಗ ಈ ಥರ ಕೈ ಆಡಿಸ್ತಾನೆ ಇರಬೇಕು, ಅದು ಗಟ್ಟಿ ಹಾಕ್ತಾಯಿದೆ ನೋಡಿ. ಮತ್ತು ನಾವು ಎಷ್ಟು ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಬೆಂದಿರುತ್ತೆ. ಕಾಳುಗಳೆಲ್ಲ ಹಾಕಿರ್ತೀವಿ ನೋಡಿ, ಸ್ವಲ್ಪ ಗಟ್ಟಿ ಕಾಳುಗಳು, ಅವರೆಕಾಳು, ಈ ಥರ ಕಡಲೆಕಾಳು ಎಲ್ಲ ಹಾಕಿರ್ತೀವಿ ನೋಡಿ, ಬಟಾಣಿ ಕಾಳು. ಇದು ಸ್ವಲ್ಪ ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ. ಹಾಗಾಗಿ ಅದರಲ್ಲೂ ಇದು ಕಾಳು ಮೆಣಸು ಹಾಕಿದ್ದೀವಿ ನೋಡಿ, ಕಾಳು ಮೆಣಸು ಮತ್ತು ಗಸಗಸೆ ಮತ್ತು ಏಲಕ್ಕಿ ಇದೆಲ್ಲ ಹಾಕಿದ್ದೀವಿ ಅಲ್ಲ, ಅದರದ್ದು ಪರಿಮಳನೇ ಎಷ್ಟೊಂದು ಚೆನ್ನಾಗಿದೆ ಅಂತ ಅಂತೀರ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೋಡಿ, ಇವಾಗ ಎಲ್ಲ ಆಗಿದೆ. ಇವಾಗ ನಾನಿಲ್ಲಿ ಒಂದು ಪಾತ್ರೆಗೆ ತೆಗಿತೀನಿ. ಕಲರ್ ನೋಡಿ, ಕಲರ್ ಎಷ್ಟು ಚೇಂಜ್ ಆಗಿದೆ ನಿಮಗೆ ಗೊತ್ತಾಗ್ತಾ ಇದೆ ಅಂದ್ಕೊತೀನಿ. ಇವಾಗ ನಾನಿಲ್ಲಿ ಒಂದು ಪಾತ್ರೆಗೆ ತೆಗೆದಿದ್ದೀನಿ. ನಾನು ತೋರಿಸ್ತೀನಿ ಏನೇನಕ್ಕಂತ ಅಂದ್ಬಿಟ್ಟು. ನಾನಿಲ್ಲಿ ಒಂದೇ ಪಾತ್ರೆಯಲ್ಲಿ ನಾನು ಈ ಥರ ಮಾಲ್ಟನ್ನು ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಮಾಡಿ ಇಟ್ಕೊಂಡು ನಾನು 3 ಗ್ಲಾಸಿಗೆ ತೆಗಿತೀನಿ. ಅಂದರೆ 3 ಥರದ್ದು ಮಾಲ್ಟನ್ನು ರೆಡಿ ಮಾಡ್ಕೊಳ್ತೀನಿ. ನಾನಿವಾಗ ಇಲ್ಲಿ ಒಂದು ಗ್ಲಾಸನ್ನು ತೆಗೆದು ಅದಕ್ಕೆ ಬೆಲ್ಲನ ಹಾಕ್ತಾಯಿದ್ದೀನಿ. ಇದು ನೀವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಬೇಕಾದರೆ ಕುಡಿಬೋದು. ಇದು ಹಾಲು ಮತ್ತು ಬೆಲ್ಲ ಹಾಕಿ ಕುದಿಸ್ತಾ ಇದ್ದೀನಿ. ಹಾಲು ಹಾಕಿ ತುಂಬ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ, ಹಾಲು ಕಾದಿರುತ್ತೆ ಅಲ್ವಾ. ಬೆಲ್ಲ ಹಾಕಿ ಅದು ಬಿಸಿ ಇರುತ್ತೆ ಅಲ್ಲ, ಬಿಸಿ ಇರುವಾಗಲೇ ಒಂದು ಅರ್ಧ ಲೋಟ ಅಷ್ಟು ಹಾಲು ಹಾಕಿದರೆ ಸಾಕು. ಇದು ಡಯಟ್ ಮಾಡೋರು ಬೇಡ. ಮತ್ತು PCOD, PCOS ಮತ್ತು ಪೀರಿಯಡ್ ಪ್ರಾಬ್ಲಮ್ ಯಾರಿಗೆಲ್ಲ ಇದೆ ನೋಡಿ, ಇದು ಹಾಲು ಹಾಕಿರೋರು ತೊಗೋಬೇಡಿ. ಡಾಕ್ಟರ್ ಹೇಳೋದು ಅದೇ, ಹಾಲಿನ ಐಟಮನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಕಾಫಿ, ಟೀ, ಈ ಥರ ಹಾಲು ಎಲ್ಲ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ ಡಾಕ್ಟರ್ ಕೂಡ. ಇದು ನಾನು ಜಾಸ್ತಿ ತೊಗೊಳ್ಳೋದಿಲ್ಲ. ಇದು ನಮ್ಮ ಅಪ್ಪ ಅಮ್ಮ ಅವ್ರು ತೊಗೊತಾರೆ ಇದನ್ನು. ಇವಾಗ ನಾನಿಲ್ಲಿ ಆ ಬೆಲ್ಲ ಕರಗಿದ ಮೇಲೆ ಒಂದು ಅರ್ಧ ಲೋಟದಷ್ಟು ನಾನಿಲ್ಲಿ ಹಾಲನ್ನು ಹಾಕ್ತಾಯಿದ್ದೀನಿ. ಇದು ಪ್ರತಿಯೊಬ್ಬರು ಕೂಡ ತೊಗೊಳ್ಬೋದು. ಏನು ನಾನು ಇದು ಪೀರಿಯಡ್ ಪ್ರಾಬ್ಲಮ್ ಯಾರಿಗೆಲ್ಲ ಇದೆ ಮತ್ತು ಅಂಥವ್ರು ಬಿಟ್ಟು, ಅಂದರೆ ದಪ್ಪ ಇರೋ ಅಂಥವ್ರು ಬಿಟ್ಟು ಎಲ್ಲರೂ ಕೂಡ ತೊಗೊಳ್ಬೋದು. ಒಂದು ವರ್ಷದ ಮಕ್ಕಳಿಂದ ಯಾರು ಬೇಕಾದ್ರೂ ತೊಗೊಳ್ಬೋದು. ಒಂದು ವರ್ಷದ ಒಳಗಡೆ ಮಕ್ಕಳಿಗೆ ಬೇಡ, ಯಾಕಂದರೆ ಮಕ್ಕಳಿಗೆ ಡೈಜೆಷನ್ ಪವರ್ ಕಮ್ಮಿ ಇರುತ್ತೆ. ನಾವು ಸಿರಿಧಾನ್ಯಗಳು ಹಾಕಿರೋದ್ರಿಂದ ಅವರಿಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸಿರಿಧಾನ್ಯಗಳಲ್ಲಿ ಅಂದರೆ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಸಿರಿಧಾನ್ಯಗಳಲ್ಲಿ ಇರುತ್ತೆ ಅಲ್ವಾ, ಹಾಗಾಗಿ ಮಕ್ಕಳಿಗೆ ಬೇಡ. ಒಂದು ವರ್ಷದ ಮೇಲ್ಪಟ್ಟು ಮಕ್ಕಳಿಗೆ ನೀವು ಕೊಡ್ಬೋದು.
ಒಂದು ವರ್ಷದಿಂದ ನೀವು 4 ವರ್ಷದ ಮಕ್ಕಳವರೆಗೂ ಒಂದು ಅರ್ಧ ಗ್ಲಾಸ್ ಕೊಟ್ಟರೆ ಸಾಕಾಗುತ್ತೆ. ಇವಾಗ ನಾನು ಒಂದು ಏನು ಬೆಲ್ಲ ಮತ್ತು ಹಾಲು ಹಾಕಿದೆಲ್ಲ ಅದು ತೆಗೆದಾದ್ಮೇಲೆ ನಾನು ಇವಾಗ ಆ ಪಾತ್ರೆ ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟೀನಿ. ಇವಾಗ ನಾನಿಲ್ಲಿ ಮಜ್ಜಿಗೆನ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಅಂದರೆ ಇದು ಏನು ದೊಡ್ಡ ಮೊಸರು. ಇವಾಗಂತೂ ಇಲ್ಲಿ ಬಿಸಿಲಿರೋದ್ರಿಂದ ಮತ್ತು ಡೈಲಿ ನಾನು ಮಜ್ಜಿಗೆ ಇದಕ್ಕೆ ಹಾಕ್ಕೊಂಡು ತೊಗೊಳ್ಳೋದ್ರಿಂದ ಮೊಸರು ಬೇಕಾಗೇ ಆಗುತ್ತೆ. ಹಾಗಾಗಿ ಇವಾಗ ನಾನಿಲ್ಲಿ ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ನಿಮ್ಗೆ ಹೇಳೋದು ಮರೆತೆ, ನಾನು ಅದು ಬೆಲ್ಲ ಮತ್ತು ಹಾಲು ಅದಕ್ಕೆ ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಅದು ನಿಮಗೆ ತೋರಿಸಿಲ್ಲ. ನೀವು ಅದು ಕುದಿಬೇಕಾದ್ರೇ ಉಪ್ಪು ಹಾಕ್ಕೊಳ್ಳಿ, ಬೇಕಂದರೆ ನೀವು ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ಉಪ್ಪು ಹಾಕ್ಕೊಳ್ಬೋದು ಸ್ವಲ್ಪ. ಇವಾಗ ನಾನು ಮೊಸರಿಗೆ ಸ್ವಲ್ಪ ಉಪ್ಪಾಕಿ ಇವಾಗ ಮಜ್ಜಿಗೆನ ಮಾಡ್ಕೊಂಡಿದ್ದೀನಿ. ನಮ್ಮನೆಯಲ್ಲಿ ಪ್ರತಿದಿನ ಮಜ್ಜಿಗೆ ಇರಲೇಬೇಕು, ಯಾಕಂದರೆ ಇವಾಗ ನಮ್ಮ ಕಡೆ ತುಂಬ ಬಿಸಿಲಿರುತ್ತೆ ನೋಡಿ, ಹಾಗಾಗಿ. ಈಗ ಮಜ್ಜಿಗೆ ಮಾಡಿದ ಮೇಲೆ ಈ ಥರ ಸ್ವಲ್ಪ ಸೋಸ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮ್ಮನೆಯವ್ರಿಗೆ ಈ ಥರದ್ದು ಮೇಲ್ಗಡೆ ಅದು ಕೆನೆ ಬರುತ್ತೆ ನೋಡಿ, ಅದೆಲ್ಲ ಸಿಗಬಾರ್ದು ಅವರಿಗೆ, ಅದಕ್ಕಾಗಿ ಸೋಸ್ತಾ ಇದ್ದೀನಿ. ಈಗ ನಾನಿಲ್ಲಿ 3 ಗ್ಲಾಸನ್ನು ರೆಡಿ ಮಾಡ್ಕೊಂಡು, ನಾನು ಹೇಳಿದೆ ಅಲ್ವಾ ಒಂದೇ ರಾಗಿ ಮಾಲ್ಟಲ್ಲಿ ನಾನು 3 ಥರದ್ದು ನಾನು ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವಾಗ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ 3 ಗ್ಲಾಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಯಾವ್ಯಾವುದಕ್ಕೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನೀಗ ಫಸ್ಟ್ ಹಾಕ್ತಾ ಇರುವಂಥದ್ದು ಬೆಲ್ಲ ಮತ್ತು ಹಾಲು ಹಾಕಿದೆ ನೋಡಿ ಆ ಮಾಲ್ಟು. ಇದು ನಾನು ಹೇಳ್ದಾಗೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ತೊಗೊಳ್ಬೋದು ಇದನ್ನು. ಅಂದರೆ ಸ್ವಲ್ಪ ವೀಕ್ ಇರೋ ಅಂಥವ್ರು, ಮತ್ತು ನಾವು ದಪ್ಪ ಆಗಬೇಕು ಅಂತ ಅನ್ನೋರು, ನಮಗೇನು ಪ್ರಾಬ್ಲಮ್ ಇಲ್ಲ, BP sugar ಈ ಥರ ಥೈರಾಯ್ಡ್ ಏನಿಲ್ಲ ಅಂತಂದವರು ಬೇಕಾದರೆ ಇದನ್ನು ತೊಗೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಮಕ್ಕಳು ಏನು ಯಾರೆಲ್ಲ ಊಟ ಮಾಡಲ್ಲ ಅಂತ ಇರ್ತಾರೆ ನೋಡಿ, ಅಂಥವ್ರಿಗೆ ಇದೊಂದು ಗ್ಲಾಸ್ ಕೊಡಿ, ಅವರೇ ಖುಷಿಪಟ್ಟು ಕುಡಿತಾರೆ. ಇವಾಗ ನಾನು ಇದಕ್ಕೆ ತುಪ್ಪನ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನ್ ಇಲ್ಲಿ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಈ ರಾಗಿ ಮಾಲ್ಟನ್ನು ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಕುಡಿಯೋದ್ರಿಂದ, ತುಪ್ಪ ಮತ್ತು ಸ್ವಲ್ಪ ಉಪ್ಪು ಹಾಕಿ ನಾವು ಕುಡಿಯೋದ್ರಿಂದ ಯಾರಿಗೆಲ್ಲ ಬ್ಯಾಕ್ ಪೇಯ್ನ್ ಇರುತ್ತೆ ಮತ್ತು ಮಂಡಿ ನೋವಿರುತ್ತೆ ಅಂಥವರು ಇದನ್ನು ಕುಡಿಬೋದು. ಮತ್ತು ವೆಯ್ಟ್ ಲಾಸ್ ಮಾಡೋ ಅಂಥವರು ಕೂಡ ಇದನ್ನು ಕುಡಿಬೋದು. ತುಪ್ಪ ತಿಂದರೆ ದಪ್ಪ ಹಾಕ್ತಾರೆ ಅಂತಂತಾರೆ, ತುಪ್ಪ ತಿಂದರೆ ದಪ್ಪ ಆಗೋದಿಲ್ಲ, ಮೂಳೆಗಳು ಗಟ್ಟಿ ಆಗ್ತವೆ. ಅದರಲ್ಲೂ ಈ ಸಿಸರಿನ್ ಮಾಡಿಸ್ಕೊಂಡಿರೋ ಅಂಥವ್ರಿಗಂತೂ ಬ್ಯಾಕ್ ಪೇಯ್ನು ತುಂಬ ಬರ್ತಿರುತ್ತೆ, ಅಂಥವರು ಇದನ್ನು ತೊಗೊಳ್ಬೋದು. ಮತ್ತು ವೆಯ್ಟ್ ಲಾಸ್ ಮಾಡೋ ಅಂಥವ್ರು ಕೂಡ ತೊಗೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದು 3ನೇ ಲೋಟ. ಇದು ಬಂದು ನಾನಿಲ್ಲಿ ಅರ್ಧ ಕಪ್ಪಷ್ಟು ಮಜ್ಜಿಗೆನ ಹಾಕ್ತಾಯಿದ್ದೀನಿ. ಮಜ್ಜಿಗೆ ಜೊತೆಗೆ ನಾನೇನು ಮಾಲ್ಟನ್ನು ಮಾಡ್ಕೊಂಡಿದ್ದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ.
ಇದು ನನ್ನ ಫೇವ್ರೆಟ್ ಮಾಲ್ಟ್ ಅಂತಲೇ ಅನ್ಬೋದು. ಯಾಕಂದರೆ ನಾನು ಪ್ರತಿದಿನ ಇದನ್ನು ತಗೊಳ್ತೀನಿ. ನನ್ನ ಡಯಟಲ್ಲಿ ಇದು ಕೂಡ ಒಂದಂತ ಹೇಳ್ಬೋದು. ನಾನು ಟಿಫನ್ ಬದಲಾಗಿ ಇದನ್ನು ತಗೊಳ್ತೀನಿ. ಇದು ಮತ್ತು ತುಪ್ಪ ಹಾಕಿರೋದು. ಅಂದರೆ ಡೈಲಿ ಇದನ್ನೇ ತಗೊಳ್ಳಲ್ಲ, ಅದು ಒಂದಿನ ಇದು ಒಂದಿನ ಎಕ್ಸ್ಚೇಂಜ್ ಮಾಡ್ತಾ ಇರ್ತೀನಿ. ಅಂದರೆ ಬೆಲ್ಲ ಮತ್ತು ಹಾಲು ಹಾಕಿರೋದು ನಾನು ಜಾಸ್ತಿ ಕುಡಿಯೋದಿಲ್ಲ, ಜಾಸ್ತಿ ಅಂತಲ್ಲ, ಅದು ಕುಡಿಯೋದೇ ಇಲ್ಲ ನಾನು ಬೆಲ್ಲ ಮತ್ತು ಹಾಲು ಹಾಕಿರೋದು. ಅದರಲ್ಲೂ ಇದು ಮಾತ್ರ ಕುಡಿತೀನಿ. ಮತ್ತು ಏನು ತುಪ್ಪ ಹಾಕಿರೋದು ಮತ್ತು ಮಜ್ಜಿಗೆ ಹಾಕಿರೋದು ನಾನು ಎರಡನ್ನೂ ಯಾವಾಗಾದರೂ ಬೇಕಾದರೂ ನಾನು ಕುಡಿತೀನಿ ಬೆಳಗ್ಗೆ ಟೈಮು. ನೋಡಿದ್ರಲ್ಲ, ಇದು ನಾವು ಮಜ್ಜಿಗೆ ಮತ್ತು ಮಾಲ್ಟನ್ನು ಹಾಕಿ ಕುಡಿದ್ರೆ ನಮಗೆ ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಇದು ಒಂದು ಗ್ಲಾಸು ಕುಡಿದ್ಬಿಟ್ರೆ ಸಾಕು, ನೀವು ಟಿಫನ್ ಕೇಳೋದೇ ಇಲ್ಲ. ನಮಗೆ ಟಿಫನ್ ಬೇಕನ್ಸಲ್ಲ, ಹೊಟ್ಟೆ ತುಂಬಿದಾಗೆ ಆಗುತ್ತೆ. ಅದರಲ್ಲೂ ಡಯಟ್ ಮಾಡ್ತಾ ಇರೋರಂತೂ ಈ ಥರ ಒಂದು ಗ್ಲಾಸ್ ಕುಡಿದ್ಬಿಟ್ರೆ ಸಾಕು, ಹೊಟ್ಟೆ ಫುಲ್ಲಾಗಿರುತ್ತೆ. ನಾವು ಏನು ಕೂಡ ತಿನ್ನಬೇಕು ಮತ್ತು ಕುಡಿಬೇಕು ಅಂತ ಅನಿಸಲ್ಲ. ನೋಡಿದ್ರಲ್ಲ, ನಾನು ಒಂದೇ ಪಾತ್ರೆಯಲ್ಲಿ ನಾನು 3 ರೀತಿ ಮಾಲ್ಟನ್ನು ನಾನು ರೆಡಿ ಮಾಡಿದ್ದೀನಿ. ನಿಮಗೆ ಯಾವ್ದು ಬೇಕಾದ್ರೂ ನೀವು ಚಾಯ್ಸ್ ಮಾಡಿಕೊಂಡು ಕುಡಿಬೋದು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ ಇವತ್ತಿನ ಈ ರಾಗಿ ಮಾಲ್ಟು. ಯಾರಿಗಾದರೂ ಬೇಕಿದ್ದರೆ ನನ್ನನ್ನು contact ಮಾಡಿ, ಇಲ್ಲ ವಾಟ್ಸಪ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಬೆನಿಫಿಟ್ ಇದೆ ಕುಡಿಯೋದ್ರಿಂದ. ಯಾಕಂದರೆ ನಾನು ಇದನ್ನು ತೊಗೊಳ್ತಾ ಇದ್ದೀನಿ ಅಲ್ಲ, ನನಗೆ ರಿಸಲ್ಟ್ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದು ಒಂದು ನನ್ನ ಚಿಕ್ಕ ಬಿಸ್ನೆಸ್ ಅಂತಲೇ ಅನ್ಬೋದು. ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಈ ಬಿಸ್ನೆಸ್ಸು ಸ್ವಲ್ಪ ಮುಂದುವರಿಬೇಕು, ಚೆನ್ನಾಗಿ ಆಗಬೇಕಂತಂದರೆ ನೀವು ನಮಗೆ ಹೆಲ್ಪ್ ಮಾಡಬೇಕಲ್ವ. ಹಾಗಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ನಂಬರನ್ನು ಕೊಟ್ಟಿರ್ತೀನಿ, contact ಮಾಡಿ. ಮತ್ತು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಿಮಗೆ ಹೆಲ್ಪ್ ಆಗಿಲ್ಲ ಅಂದ್ರೂ ಬೇರೆಯವ್ರಿಗೆ ಹೆಲ್ಪ್ ಆಗ್ಬೋದಲ್ವ, ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಯಾರಿಗಾದ್ರೂ ಇಷ್ಟ ಆಗ್ಬೋದು. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye friends, thank you for watching.